ಏನೊಬ್ಬ ಉಡುಪಿ ಮಠದ ಶ್ರೀ ನನ್ನ ಮಗ ನಾ ಮಗ ಪೇಜಾವರ ಸ್ವಾಮಿಗೆ ಡೈರೆಕ್ಟ್ ಹೇಳ್ತೀನಿ, ಇಷ್ಟಕ್ಕೆ ಸುಮ್ ಕೂತ್ರಿ ಚಲೋ ಅದ ಮಕ್ಕಳೇ. ಮುಂದೆ ಏನೋ ನಾಟಕ ಮಾಡಿದ್ರಿ ಯಾಣೆ ಭೀಮೆ ಕೊರಿಗೋ ಯುದ್ಧ ಅಲ್ಲೇ ಉಡುಪಿ ಮಠ ಮುಂದೆ ಆತದ. ನಾ ಮಾತು ಹೇಳ ಇಷ್ಟಪಡ್ತೀನಿ. ಒಂದರ ಒಂದ್ಸಲ ಯುದ್ಧ ಆಗೋದೈತಿ ಮಗನೇ, ನಿನ್ನ ಜೊತೆ ಎಷ್ಟು ಮಂದಿ ಅಲ್ಲ ಹಿಂದೂ ಅದ ಅವ್ರು ಎಲ್ಲರೂ ರೆಡಿ ಮಾಡಿ ನಮ್ಗೆ ಒಂದು ಕರೆ ಕೊಡ್ರಿ, ಅಲ್ಲೇ ಉಡುಪಿಗೆ ಬರ್ತೀವಿ, ನಾವೇನಾದ್ರು ತೋರಿಸ್ತೇವೆ ದಲಿತರ ತಾಕತ್ತು. ಯಾರ ಮಾತನ್ನ ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.